Taste Daily. Taste the Daily.
ತಾರೋ ಗೊತ್ತಿಲ್ಲ. ಸಚಿವರನ್ನ ಸಂಪುಟದಿಂದ ಬಿಡುವುದು ಪಕ್ಷಕ್ಕೆ ಬಿಟ್ಟಂತ ವಿಚಾರ. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗ ಮೂವತ್ನಾಲ್ಕು ಜನ ಸಚಿವರಿದ್ದಾರೆ, ಅದರಲ್ಲಿ ಯಾರನ್ನ ಸಚಿವ ಸಂಪುಟದಿಂದ ಹೊರಗಿಡ್ತಾರೆ ಅನ್ನೋದು ಗೊತ್ತಿಲ್ಲ, ಯಾರನ್ನ ತೆಗೆದುಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಅದು ಹೈಕಮಾಂಡ್ಗೆ ಬಿಟ್ಟ ನಿರ್ಧಾರ. ಇನ್ನು C M Siddaramaiah dinner meeting ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಚಿವ ಚಲುವರಾಯಸ್ವಾಮಿ. ಇದು ಮೂರು ಅಥವಾ ನಾಲ್ಕು ತಿಂಗಳಿಗೆ ಒಮ್ಮೆ ಆಗ್ತಾ ಇರುತ್ತೆ, ಅಂದ್ರೆ ಈ ಡಿನ್ನರ್ ಮೀಟಿಂಗ್ಗಳು ಆಗ್ತಾ ಇರುತ್ತೆ. ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಸಿಎಂ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ರು. ಈ ಮೀಟಿಂಗ್ ಯಾವುದೇ ರೀತಿಯ ರಾಜಕೀಯ ಚರ್ಚೆಗೆ ಅಂತೇಳಿ ಆಗಿದ್ದಲ್ಲ. ಆಗಾಗ ಮೀಟಿಂಗ್ ಕರೀತಿರ್ತಾರೆ, ಚರ್ಚೆ ಮಾಡ್ತೀವಿ, ಆದ್ರೆ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು ನೂರ ಮೂವತ್ತಾರು ಜನರು ಮಂತ್ರಿ ಆಗ್ಬೇಕು ಅಂತಿದ್ದಾರೆ. ಶಾಸಕರೇನಿದ್ದಾರೆ ಅವರೆಲ್ಲರೂ ಕೂಡ ಮಂತ್ರಿ ಆಗ್ಬೇಕು ಅನ್ನುವಂಥ ಆಕಾಂಕ್ಷೆ ಇದ್ದೇ ಇರುತ್ತೆ. ಆಸೆ ಇರುವವರಿಗೆ ಪಕ್ಷ ಏನಾದ್ರೂ ಮಾಡ್ಬೇಕಲ್ವಾ? ಇವರನ್ನ ತೆಗೆದು ಬೇರೆಯವರಿಗೆ ಕೊಡ್ತಾರೆ. ಮೂವತ್ನಾಲ್ಕು ಜನರಲ್ಲಿ ಎಷ್ಟು ಜನರನ್ನ ತೆಗಿತಾರೋ ಗೊತ್ತಿಲ್ಲ. ನಾಳಿನ ಮೀಟಿಂಗ್ನಲ್ಲಿ ಯಾವ ಚರ್ಚೆ ಕೂಡ ಇಲ್ಲ, ಸಮಾಧಾನ ಪಡಿಸುವಂತ ಅಗತ್ಯನೂ ಇಲ್ಲ. ಎಲ್ಲರೂ ಸೇರಿ ಇದ್ದಾರೆ. ಡಿ ಸಿ ಎಂ ಯಾವ ಡಿಸ್ಟರ್ಬ್ ಕೂಡ ಆಗಿಲ್ಲ, ಇನ್ನು ಚೆನ್ನಾಗಿದ್ದಾರೆ ಅಂತೇಳಿ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ D C M D K Shivakumar ಅವರು ಕೂಡ ಡಿಸ್ಟರ್ಬ್ ಆಗಿಲ್ಲ. ಇನ್ನು ಸಚಿವ ಸಂಪುಟ ಪುನಾರಚನೆ ಅಂತ ಬಂದಾಗ ಕೆಲವರನ್ನು ತೆಗಿಬೇಕಾಗುತ್ತೆ, ಕೆಲವ್ರನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಮೂವತ್ತಾರು ಜನ ಇದ್ದಿದ್ದು ಅದರಲ್ಲಿ ಈಗ ಇಬ್ರು ಇಲ್ಲ. ರಾಜಣ್ಣ ಹಾಗೂ ನಾಗೇಂದ್ರ ಇಬ್ರು ಕೂಡ ಸಂಪುಟದಿಂದ ಹೊರಗಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ. ಆ ಇಬ್ರು ಸ್ಥಾನಕ್ಕೆ ಯಾರು ಬರ್ತಾರೆ, ಯಾರು ಹೊಸೊಬ್ರು ಅನ್ನುವಂಥ ಒಂದು ಪೈಪೋಟಿ ಇದೆ. ಸಚಿವರಾಗಬೇಕು ಅನ್ನುವಂಥ ಆಕಾಂಕ್ಷೆ ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಆದ್ರೆ ಯಾರನ್ನು ತೆಗೆದುಕೊಳ್ತಾರೆ, ಅವ್ರ ಸಾಮರ್ಥ್ಯ ಏನು, ಅದೆಲ್ಲದ್ರ ಬಗ್ಗೆ ಕೂಡ ಸಿಎಂ ಹಾಗೂ ಹೈಕಮಾಂಡ್ನ ನಾಯಕರೇನಿದ್ದಾರೆ ಅವರೇ ತೀರ್ಮಾನವನ್ನ ಮಾಡ್ತಾರೆ. ನಾಳೆ ನಡೆಯುವಂತ ಮೀಟಿಂಗ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಇಲ್ಲ ಅಂತ ಕೂಡ ಚಲುವರಾಯಸ್ವಾಮಿ ಅವರು ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ.
ಮೂರು ತಿಂಗಳಿಗೂ ಆರು ತಿಂಗಳಿಗೂ ನಡೀತಾ ಇರ್ತದೆ. ಸರ್ಕಾರದಲ್ಲಿ ಏನೆಲ್ಲ ಸೊ ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಕಾರ್ಯಕ್ರಮಗಳು ಯಾವ ರೀತಿ ನಡೀತದೆ, ಯಾವ ಜಿಲ್ಲೆನಲ್ಲಿ ಏನೇನು ನಡೆಸ್ತಾ ಇದ್ದೀರಾ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಏನಿದೆ ಅದ್ರ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಸಿ ಎಮ್ಮು ಮೀಟಿಂಗ್ ಕರೆದಿರೋದಕ್ಕೂ ಡಿನ್ನರ್ ಮೀಟಿಂಗ್ ಅಂದರೆ ಅಲ್ಲ, ನವೆಂಬರ್
ನವೆಂಬರ್ ಕ್ರಾಂತಿ ಚರ್ಚೆ ಟೈಮಲ್ಲಿ ಇಂಪಾರ್ಟೆನ್ಸ್ ಪಡ್ಕೊತಾರೆ ಸರ್.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಮೀಟಿಂಗ್ಗೆ ಯಾವುದೇ ಥರದ ರಾಜಕೀಯವಾದಂಥ ಚರ್ಚೆ ಇಲ್ಲ. ಇದಕ್ಕೆ ಸಿ ಎಮ್ ಅವರು ಮೀಟಿಂಗ್ ಕರೆದಿದ್ದಾರೆ. ಚುನಾವಣೆ ಬಿಹಾರ್ ನಡೀತಾ ಇದೆ. ಸೊ ನವೆಂಬರ್ ಹದಿನಾಲ್ಕಕ್ಕೆ ಘೋಷಣೆ ರಿಸಲ್ಟ್ ಇದೆ. ಅದಾದ ನಂತರ ರೀಶಫಲ್ಲು ಅಥವಾ ಇನ್ನೇನೇ ವಿಚಾರ ಇದ್ದರೂ C M, D C M ಅಂದರೆ ಮುಖ್ಯಮಂತ್ರಿಗಳು, ಪಕ್ಷ.
ಸರ್, ರೀಶಫಲ್ ವೇಳೆ ಸಾಕಷ್ಟು ಸಚಿವರಿಗೆ ಕೊಕ್ ಕೊಡ್ತಾರೆ ಅನ್ನೋ ಒಂದು ಚರ್ಚೆ.
ಸರಿ ರೀ, ಎರಡೂವರೆ ವರ್ಷ ಭಾಳಷ್ಟು ಜನ ನೂರ ಮೂವತ್ತಾರು ಜನನೂ ಮಂತ್ರಿ ಆಗ್ಬೇಕು ಅಂತಿದ್ದಾರೆ. ನೂರ ಮೂವತ್ತೆಂಟು ಜನನೂ, ಅದ್ರಲ್ಲಿ ಮೂವತ್ತ್ನಾಲ್ಕು ಜನ ಆಗವ್ರೆ. ಇನ್ನೊಂದಷ್ಟು ಜನ ಆಸೆ ಇರೋರಿಗೆ ಏನಾದ್ರು ಮಾ ಪಕ್ಷ ಮಾಡಬೇಕಲ್ಲ ಆಲ್ಟರ್ನೇಟು. ಈಗ ಪಂಚಾಯತಿಲಿ ಹತ್ತತ್ತು ತಿಂಗಳು ಕೊಡ್ತೀವಿ, ಕೊನೆ ಪಕ್ಷ ಸರ್ಕಾರದಲ್ಲಿ ಎರಡೂವರೆ ಸಾವಿರ ವರ್ಷಕ್ಕೆ ಕೇಳೋದು ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಆಲ್ಟರ್ನೇಟ್ ಅಂದ್ರೆ ಇರೋರ್ಗೆ ಕೋಕ್ ಕೊಡ್ಬೇಕಾಗತ್ತಲ್ಲ ಸರ್ ಅಂತ.
ಸಚಿವರ ಮತ್ತೆ ಸಿಎಂ ಚೇಂಜ್ ಆಗ್ತಾರಲ್ಲ.
ಹಾಲಿ ಸಚಿವರು
ಹೌದಲ್ವೇನ್ರಿ? ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮ ಹೇಗೆ?
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆ ಇದೆಯಾ ಸರ್, ಅದು ಕೋಕ್ ಕೊಡುವಂಥದ್ದು?
ಅಲ್ಲ, ಈ ವಿಚಾರ ಸರ್ ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ, ಸಿಎಂಗೂ?
ಇವ ಇವತ್ತು ಈಗ ನಾಳೆ ಮೀಟಿಂಗ್.